ಕೋಲಾರ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಸುದ್ದಿಗೋಷ್ಠಿ. ಕೋಲಾರ ಜಿಲ್ಲೆಯಲ್ಲಿ ಆರುನೂರರಿಂದ ಏಳ್ನೂರು ಎಕರೆ ಜಮೀನು ವಕ್ಫ್ ಬೋರ್ಡ್ಗೆ ವರ್ಗಾವಣೆಯಾಗಿದೆ. ಕೋಲಾರ ತಾಲೂಕು ಇನ್ನೂರ ಹದಿನೆಂಟು ಎಕರೆ, ಮಾಲೂರು ತಾಲೂಕು ನೂರ ಏಳು ಎಕರೆ, ಬಂಗಾರಪೇಟೆ ತಾಲೂಕಿನಲ್ಲಿ ನಲವತ್ತೇಳು ಎಕರೆ ವರ್ಗಾವಣೆಯಾಗಿದೆ. ಚುನಾವಣೆಗೆ ನಿಲ್ಲಬೇಕು ಎನ್ನುವ ಉದ್ದೇಶದಿಂದ ಈ ಹಿಂದೆ ಜಮೀರ್ ಪಾಷಾ ಎನ್ನುವ ಮಾಜಿ ಜಿಲ್ಲಾಧಿಕಾರಿ ಹಲವೆಡೆ ವಕ್ಫ್ ಬೋರ್ಡ್ ಆಸ್ತಿ ವರ್ಗಾಯಿಸಿದ್ದರು. ಕೋಲಾರ ಜಿಲ್ಲೆಗೆ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಅವರನ್ನ ನೇಮಿಸಿದ್ದು ಎಂಎಲ್ಸಿ ನಸೀರ್ ಅಹಮದ್. ಬಿಜೆಪಿಯಿಂದ ಕೋಲಾರದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ನಿರ್ಧಾರ. ಯಾವುದೇ ಬೇರೆ ಜಾತಿಗೆ ಒಂದು ಎಕರೆ ಜಮೀನು ಮಂಜೂರಾಗಿಲ್ಲ. ಸಚಿವ ಜಮೀರ್ ಅಹಮದ್ ಪಾಕಿಸ್ತಾನಕ್ಕೆ ಹೋಗುವ ಉದ್ದೇಶ ಹೊಂದಿದ್ದಾರೆ. ಪಾಕಿಸ್ತಾನದಲ್ಲಿರೋ ಜಮೀನು ಹಿಂದೂಸ್ತಾನಕ್ಕೆ ಸೇರಿದ್ದು, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸೂಚನೆಯಂತೆ ಈಗೆಲ್ಲ ಆಗುತ್ತಿದೆ. ಶರಿಯಾ ಕಾನೂನು ಭಾರತದಲ್ಲಿ ನಡೆಯಲ್ಲ. ಭಾರತದ ಸಂವಿಧಾನ ಎಲ್ಲರೂ ಪಾಲಿಸಬೇಕು. ವಕ್ಫ್ ಬೋರ್ಡ್ ಆಸ್ತಿ ವರ್ಗಾವಣೆ ವಿಚಾರವಾಗಿ ಹಿಂದೂಗಳು ಒಗ್ಗಟ್ಟಾಗಬೇಕು. ಕೋಲಾರ ಶಾಂತಿಯಿಂದ ಇರಬೇಕಾದರೆ ಎಲ್ಲರೂ ಜಾಗರೂಕರಾಗಿ. ಕೋಲಾರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡುತ್ತೇವೆ. ಟಿಪ್ಪು ಸುಲ್ತಾನ್ನಂತೆ ಸಿಎಂ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ನಾಯಕರು ವರ್ತನೆ ಮಾಡುತ್ತಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ವೈ ಸಂಪಂಗಿ ಹಾಗೂ ಬಿಜೆಪಿ ಮುಖಂಡರು ಭಾಗಿ.
ನೀವೆಷ್ಟು ಜಮೀನನ್ನ ಕೊಟ್ಟಿದ್ದೀರಿ? ಸಮುದಾಯ ಭವನಗಳಿಗೆ ಎಷ್ಟು ಜಮೀನು ಕೊಟ್ಟಿದ್ದೀರಿ? ಹಿಂದೂಗಳ ಸ್ಮಶಾನದಲ್ಲಿ ನೀವು ವಕ್ಫ್ ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಕಬ್ರಸ್ತಾನ ಅಂತ ಹೇಳಿ ಸೇರಿಸಿದ್ರೆ ಅಂದ್ರೆ ನಿಮ್ಗೆ ನಾಚಿಕೆ ಆಗಲ್ವಾ ಡಿ ಸಿ ಅವರೇ, ಅಕ್ರಮ್ ಪಾಷ ಅವರೇ? ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾರೆ, ಹಿಂದೂ ಮುಸ್ಲಿಮ್ಸ್ ಅನ್ನೋದು ಎತ್ಕಟ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಂತವ್ರು ನೀವು. ನಿಮ್ಮ ವಕ್ಫ್ ಸಚಿವರಾದಂತ ಜಮೀರ್ ಅಹಮದ್ ಖಾನ್ ಅವರು ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಏನು ಡಿಸೈಡ್ ಮಾಡ್ಕೊಂಡು ಹೈದರಾಬಾದ್ಗೆ ಹೋಗಿ ಬೆಂಕಿ ಇಟ್ಬಿಟ್ಟು ಬಂದಿದ್ದಾರೆ, ಕೇರಳಕ್ಕೆ ಹೋಗಿ ಬೆಂಕಿ ಇಟ್ಬಿಟ್ಟು ಬಂದಿದ್ದಾರೆ. ಕೇರಳ ಅಲ್ಲಿ ಸುಮಾರು ಸಾವಿರ ಚರ್ಚ್ಗಳನ್ನ ಫೈವ್ ಅಲ್ಲಿ ಏನು ಗೆಜೆಟ್ ಬಂತು, ಆ ಗೆಜೆಟ್ ಅಲ್ಲಿ ಟೋಟಲ್ ಆಗಿ ಎಷ್ಟು ಆಸ್ತಿ ಇತ್ತು ಕೋಲಾರ ಜಿಲ್ಲೆಯಲ್ಲಿ? ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಗೆಜೆಟ್ ಅಲ್ಲಿ ಕೋಲಾರ ಜಿಲ್ಲೆಯಲ್ಲಿ ವಕ್ಫ್ ಬೋರ್ಡ್ ಆಸ್ತಿ ಎಷ್ಟಿತ್ತು, ಇವತ್ತೆಷ್ಟಿದೆ, ಯಾವ ತರ ಬಂತು?
ಆ ಗೆಜೆಟ್ ಅಲ್ಲಿ ತಾಲೂಕಲ್ಲಿ ಯಾವ್ಯಾವ ತಾಲೂಕಲ್ಲಿ ಎಷ್ಟಿಷ್ಟು ಎಕರೆ ಅಂತಿದೆ? ಒಂದೇ ಸಲ ಹತ್ತು ಎಕರೆ ಇರೋದು ನೂರ್ ಎಕರೆ ಆಗುತ್ತೈತಾ? ಏನ್ ಮರಿಗಳಾಗ್ತಾ? ಅದೆಲ್ಲ ರೈತರ ಜಮೀನುಗಳಲ್ಲ. ನಿಮ್ ಯೋಗ್ಯತೆಗೆ ಡಿ ಸಿ ಅವರು, ನೀವು ಈ ಕೋಲಾರ ಜಿಲ್ಲೆಗೆ ಬಂದು ಎರಡು ವರ್ಷಕ್ಕೆ ಮೇಲೆ ಆಯ್ತು, ನೀವು ಯಾರಾದ್ರೂ ಒಬ್ಬರು ರೈತರಿಗೆ, ಒಂದು ಸಮುದಾಯಕ್ಕೆ ಎಲ್ಲಾದ್ರೂ ಒಂದೇ ಒಂದು ಸಾಗುವಳಿ ಪತ್ರ ಕೊಟ್ಟಿದ್ದೀರಾ? ಒಂದೇ ಒಂದು ಸಾಗುವಳಿ ಪತ್ರ ಕೊಟ್ಟಿದ್ದೀರಾ? ಕನ್ವರ್ಷನ್ ಮಾಡೋದ್ರಲ್ಲಿ ನಿಮ್ದು ದೊಡ್ಡ ಹಗರಣ. ನಿಮಗ್ ಯಾರು ನಿಮ್ ಓಟ್ ಹಾಕೇ ಇಲ್ವಾ? ಓಟ್ ಹಾಕ್ದಿರ ನೀವು ಗೆದ್ಬಿಟ್ರಾ? ಇವತ್ತು ಇಷ್ಟೆಲ್ಲ ಅನ್ಯಾಯಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ್ದೋ ಒಂದು ಗ್ರಾಮಗಳಲ್ಲಿ ಮೂವತ್ತು ನಲವತ್ತಕ್ಕೊಂದು ಸಮುದಾಯ ಭವನಕ್ಕೆ ಜಾಗ ಬೇಕು, ಶಾಲೆಗೆ ಜಾಗ ಬೇಕು, ಒಂದು ಇದಕ್ಕೆ ಆಟದ ಮೈದಾನಕ್ಕೆ ಜಾಗ ಬೇಕು ಅಂತ ಕೇಳಿದಾಗ ಅದನ್ನ ಕೊಡಕ್ ನಿಮ್ಗೆ ಹೋಗ್ತಾ ಇಲ್ಲ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆರ್ನೂರಿಂದ ಎಂಟ್ನೂರು ಎಕರೆ ಒಂದು ಕಮ್ಯುನಿಟಿಗೆ ಮಾಡಿದೀರಿ ಅಂದ್ರೆ ಎಸ್ ಸಿಗಳು ಕಡಿಮೆ ಆದ್ರೂ ಎರಡ್ ಸಾವಿರ ಎಕರೆ ಕೊಡ್ಬೇಕು ನೀವು. ಸಿಗಳು ಕಡಿಮೆ ಆದ್ರೂ ಒಂದು ಇನ್ನೂರ ಐವತ್ ಮುನ್ನೂರು ಎಕರೆ ಕೊಡ್ಬೇಕು. ಕುರುಬರ್ ನಿಮ್ ಕಡಿಮೆ ಅಂದ್ರೆ ಒಂದು ಇನ್ನೂರ ಐವತ್ ಮುನ್ನೂರು ಎಕರೆ ಜಮೀನ್ ಕೊಡ್ಬೇಕು. ಓಟ್ಕೊಂಡು ಸಿಕ್ಕಲ್ಲ ದೀಪ ಇಟ್ಕೊಂಡು. ಹಂಗಾಗಿ ಈ ಡಿ ಸಿ ಅವ್ರ ಬಗ್ಗೆ ಎಲ್ಲಾರ್ಗೂ ಗೊತ್ತಿರೋಂಥವ್ದೆ, ಪ್ರತಿಯೊಬ್ಬರಿಗೂ ಅದು ಇವತ್ತು ಕಟ್ಟೆ ಹೊಡೆದಿದೆ. ಜನ ಇವತ್ತು ಬೀದಿಗೆ ಬರ್ತಾರೆ, ಬೀದಿಗೆ ಬಂದು ಹೋರಾಟ ಮಾಡಿ ಇಂಥ ಡಿ ಸಿ ಇಂಥ ಸರ್ಕಾರ ಇರಬಾರ್ದು ಅಂತ ಹೇಳಿ ಇವತ್ತಾಗ್ಲೇ ಕರ್ನಾಟಕ ರಾಜ್ಯದಲ್ಲಿ ಜನ ತೀರ್ಮಾನ ಮಾಡಿರೋದ್ರಿಂದ ನಾವು ಇದರ ವಿರುದ್ಧ ಹೋರಾಟ ಮಾಡಿ ಮತ್ತೆ ಆ ಜಮೀನುಗಳನ್ನ ರೈತರಿಗೆ ಮತ್ತೆ ದೇವಸ್ಥಾನಗಳಿಗೆ ಮತ್ತೆ ಹಿಂದೂ ಸ್ಮಶಾನಗಳ ಹಿಂದೂ ದೇವಸ್ಥಾನಗಳ ಜಾಗ ಏನೇನಿತ್ತು ಅವರೆಲ್ಲ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಅನು ಅನುಕೂಲ ಮಾಡ್ಕೊಡೋ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ.